ಸತ್ಯ ಬಿಟ್ಟರು ತಾವೇನು ಹೇಳೋದೇ ಇಲ್ಲ, ಮನ್ಸು ಬಿಚ್ಚಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. Shivanna hi, Allu Aravind sir hi, thank you so much for coming here. And Reeshma ಹೇಳಿದ ಮಾತೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ. I never in my dreams imagine that Uppi sir will direct me, but I can't believe I'm part of this movie. ತುಂಬ ಖುಷಿ ಆಗ್ತಾ ಇದೆ. ನನ್ನ ಇಂಟ್ರಡಕ್ಷನ್ ಸೀನ್ ಬಗ್ಗೆ ಹೇಳಬೇಕು ಅಂದರೆ ಅದು I can't say anything.
ಇದೇನಾ?
ಈ ಪಿಕ್ಚರ್ ಈ not just here, any other press ಮೀಟಿಗೆ ಹೋದ್ರು UI ಬಗ್ಗೆನೇ ಕೇಳ್ತಾರೆ.
ಓಕೆ,
ಎಲ್ಲದಕ್ಕೂ ಒಂದೇ ಆನ್ಸರ್ ಹೇಳ್ತೀನಿ, ನಂಗೆ ಗೊತ್ತಿಲ್ಲ, ಇಲ್ಲ ನಂಗೆ ಗೊತ್ತಿಲ್ಲ, ಟೈಮ್ ಬಂದಾಗ ಹೇಳ್ತೀನಿ ಅಂತ. So anyway, thank you, thank you so much. This is a wonderful team. ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ and I hope you guys like it. Thank you.
ಖಂಡಿತ ನಿಧಿ, thank you Reeshma. ನಿಮ್ಮಿಬ್ಬರನ್ನ ಕೂಡ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ. Best wishes to both of you. Thank you, thank you so much.